ಸಾಕ ತಿರ್ಕಪ್ಪಣ್ಣ, ನಿನ್ನ ಬಾಯಾಗ ಈ ಮಾತು ಕೇಳಿ ನನಗಂತೂ ಅರ್ಧ ಸಮಾಧಾನ ಆತ.
ಆ ತಗೋಮಲ್ಲವ, ಇನ್ನ ನಾನು ಬರ್ತೇನಿ.
ಹ್ಮ್
ಮಾವಾರ, ನಾನು ಹೋಗಿ ಬರ್ತೇನ್ರಿ. ಏ ತಿರ್ಕಪ್ಪ, ಹೊತ್ತು ಮುಣುಕ್ತ ಏನ್ ಮಾಡ್ತಿ ಕತ್ತಲಾಗ ಹೋಗಿ ಇರ, ಇವತ್ತ ಮುಂಜಾನೆ ಎದ್ದವನ ಹೋಗುವಂತಿ. ಏ ಬ್ಯಾಡ್ರಿ ಮಾವಾರ, ಹೊಲ್ದಾಗ ಮಳಿಯಾಗಿ ಒಳೆ ಹದ ಐತಿ, ಬಿತ್ತವು ಹಂಗ ಕುಂತಾವು. ಇನ್ನ ಹೊಲದ ಕೆಲ್ಸಕ್ ನಿಂತ್ನಿ ಅಂದ್ರ ಮಲ್ಲವನ್ ನೋಡಾಕ ಇನ್ ಹೊತ್ತ ಸಿಗಂಗಿಲ್ಲ ಅಂತೇಳಿ ಬಂದಿದ್ನಿ. ಆತ್ರಿ, ನೋಡಿದ್ನೆಲ್ಲ ಆತಿನ ನಮ್ಮೂರ್ಗೆ ನಾ ಹೊಕ್ಕನಿ. ಆತ್ ತಗೋರಪ್ಪ, ಹೋಗಿ ಬಾ ಹಂಗಾರ.
ತಿರ್ಕಪ್ಪ ಅವರ, ನಿಂದ್ರಿ ಒಂಚೂರು. ಹಂಗ ಹೋದ್ರ ನೋಡು, ನಮ್ಮ ವೀರನ್ಗೌಡನ ಹೆಂಡತಿ ಒಂಚೂರು ಇರು ಅನ್ಲೇ ಇಲ್ಲ ಅಂತ ಹೇಳಿ ನನ್ನ ಮನಸ್ಸಿನಾಗ ಬೈಕೊಂತೀರಿಲ್ಲ.
ಅಯ್ಯ, ನಾ ಯಾಕ ನಿಮ್ಮನ್ನ ಬೈಯಾಕ ಹೋಗ್ಲಿರಿ? ನನ್ನ ಕಡೆ ಅಂತ ಬುದ್ಧಿ ಇಲ್ ನೋಡ್ರಿ.
ತಿರ್ಕಪ್ಪ ಅವರ, ಇವತ್ತೊಂದಿನ ಇದ್ದು ಮುಂಜಾನೆ ಎದ್ದಾರ ಹೋಗುವಂತ್ರಿ. ಇವತ್ತ ನಾನ ನನ್ನ ಕೈಯಾರೆ ಅಡಿಗೆ ಮಾಡ್ತೇನಿ. ಯಾಕ ಮಂದಾಕಿನಿ ಮಾತ್ನಾಗ ಬದಲಾವಣೆ ಐತಿ. ಈ ಥರ ಆಕಿ ಯಾರನ್ನು ಹಚ್ಕೊಂಡ ಇವತ್ತಿನವರೆಗೂ ಮಾತಾಡಿದ್ ನೋಡಿಲ್ಲ. ವೀರನ್ಗೌಡಗ ಒಂದ್ ಕಾಸಿನ ಮರ್ಯಾದೆ ಕೊಡೋದಿಲ್ಲ, ಗಂಡನ ಕಣ್ಣ ಕಾಣೋದಿಲ್ಲ ಅಂದ್ರ ತಿರ್ಕಪ್ಪಣ್ಣಗ ಯಾಕೆ ಇರು ಇರು ಅನ್ನಕಂತಾಳ. ಹೋಗ್ಲಿ ಬಿಡ, ಅಕ್ಕಿ ಮೇಲೆ ಅನುಮಾನ ಪಡಾಕ ಆಕ್ಯಾರ ಏನ ಕೆಟ್ಟದ್ ಹೇಳ್ಯಾಳ? ಇವತ್ತಿದ್ದು ಊಟ ಮಾಡಿ ಮುಂಜಾನೆ ಎದ್ದು ಹೋಗ್ರಿ ಅಂದಾಳ. ಹ್ಮ್
ಅಲ್ರಿ ಮಂದಾಕಿನಿ, ನೀವು ನಮ್ಮ ಊರ್ ಸೊಸಿ, ಅದ್ರಾಗ ನಮ್ ತಮ್ಮನ್ ಹೆಂಡ್ತಿ, ನಿಮ್ ಕೈಯಾಗಿಂದ ಊಟ ಉಣ್ಣದು ಹಗ್ಲೆಲ್ಲ ಸಿಗ್ತತಿ. ಆದ್ರ ಇವತ್ತಿನ ಹದ ಹೊಲ್ದಾಗ ಬಿತ್ತಾಕ ನಾಳೆ ಸಿಗುದಿಲ್ಲ. ಅದಕ್ರೀ ಮಂದಾಕಿನಿಯವ್ರ, ಏನು ತಪ್ಪು ತಿಳ್ಕೊಬೇಡ್ರಿ. ನೀವ್ ಹೆಂಗೂ ನಮ್ಮ ಊರಿಗೆ ಬರ್ತೀರಲ್ಲ, ಅವಾಗ ದಿನಾ ಮುಂಜಾನೆದ್ ನಿಮ್ ಕೈಯಾಗಿಂದ ನಾಷ್ಟ ಮಾಡಿ ಹೊಲಕ್ ಹೊಕ್ಕೇನಂತ್ರಿ.
ಥು, ನಿನ್ನ ಬಾಯಾಗ ಮಣ್ಣು ಹಾಕ. ಹೋಗಿ ಹೋಗಿ ನಿನಗ ನಾನು ಮುಂಜಾನೆದ್ದು ನಾಷ್ಟ ಮಾಡಿ ಕೊಡುದಾ? ಹ್ಮ್, ನಿನ್ನ ಭ್ರಮೇನ. ಅಲ್ರಿ ತಿರ್ಕಪ್ಪ ಮಾವರ, ಮುಂದಿಂದು ಮುಂದೆ ನೋಡೋಣಂತ್ರಿ. ಇವತ್ತ ಊಟ ಮಾಡಿ ಹೋಗ್ರಿ ಅಂತ ನಾ ಹೇಳಾಕ್ ಕುಂತೇನಿ.
ಮಾವಾರ, ತಪ್ಪು ತಿಳ್ಕೊಬೇಡ್ರಿ. ನೀವೆಲ್ಲಾರು ಇಷ್ಟ ಹೇಳಾಕತ್ತೀರಿ, ಆದ್ರೂ ತಿರ್ಕಪ್ಪ ಇರುವಲ್ಲ ಅಂತ ನನ್ನ ಹೋಗಿಂದ ಯಾರು ಬೈಬೇಡ್ರಿ. ರೈತರ ಬಾಳೆ ನಿಮ್ಗ ಗೊತ್ತಲ್ರಿ, ಅನಿವಾರ್ಯ. ಹೊಲ್ದಾಗ ಏನಾರ ಕೆಲಸ ಇಲ್ದಾಗ ಒಂದ್ ನಾಲ್ಕು ದಿನ ಬಂದ್ ನಿಮ್ ಮನ್ಯಾಗ ಇದ್ ಹೊಕ್ಕೇನಂತ್ರಿ. ಇವತ್ ಮಾತ್ರ ನಾನು ಹೋಗಬೇಕು.
ಅಲ್ಲ, ವೀರನ್ಗೌಡನ ವಿಷಯ ಇವ್ರ ಬಾಯಿಂದ ತಿಳ್ಕೊಬೇಕಂದ್ರ ಒಂದೀಟು ಬಿಡುವ ಸಿಗ್ಲಿಲ್ಲ. ಈಗ ನೋಡಿದ್ರ ಇವರು ಹೊಂಟ ನಿಂತಾರ. ವೀರನ್ಗೌಡ ಆರಾಮಾಗಿ ಹೋಗಿ ಮನೆಗೆ ಮುಟ್ಟ್ಯಾರೋ ಏನ್ ಇಲ್ಲೋ ಅನ್ನೋದು ಯಾರ ಕಡೆಯಿಂದ ತಿಳ್ಕೊಳ್ಳೋದು? ಇವ್ರನ್ನ ಹೆಂಗಾರ ಮಾಡಿ ಇವತ್ ರಾತ್ರಿ ಇಲ್ಲೇ ಉಳಿಸ್ಕೋಬೇಕ ಅಂದ್ರ ಎಲ್ಲಾ ವಿಷಯ ತಿಳ್ಕೊಳಕಾಕೇತಿ. ಮೊದ್ಲ ಪ್ರೇಮ ವೈನಿ ರಾಜಣ್ಣಗ್ ಸುಳ್ಳು ಹೇಳಿ ಸಿಕ್ಕಾಕೊಂಡ್ರ ಇಂದಾಗಡ್ಸೆ ರಾಜಣ್ಣನ ಸಿಟ್ಟಿಗೆ ಪ್ರೇಮ ವೈನಿ ಗುರಿ ಆಗ್ಬೇಕಾಕೇತಿ. ಈ ಮಂದಾಕಿನಿ ಮಾಡು ತಪ್ಪಿಗೆ ಪ್ರೇಮ ವೈನಿಗೆ ಶಿಕ್ಷೆ ಆಕೇತಿ. ಛೇ ಛೇ, ಇದನ್ನ ಹೆಂಗಾದ್ರೂ ಮಾಡಿ ತಪ್ಸಬೇಕ. ಇವತ್ ಹೆಂಗಾರ ಮಾಡಿ ಈ ತಿರ್ಕಾ ಅವ್ರನ್ನ ನಮ್ಮನ್ಯಾಗ ಉಳಿ ಹಂಗ ಮಾಡಿ ವೀರನ್ಗೌಡನ ವಿಷಯನ ತಿಳ್ಕೋಬೇಕ.
ಆ ತಗೋ ತಿರ್ಕಪ್ಪ, ಕಡೆ ಬಸ್ ಸಿಗಬಹುದು ನಿನಗ ಬಹುಶಃ. ಹೋಗಲಿ, ನಮ್ಮ ಮುದುಕಪ್ಪಗೆ ಹೇಳ, ಸೈಕಲ್ ಮೋಟ್ರ್ ಮೇಲೆ ನಿನ್ನ ಬಸ್ ನಿಲ್ಲುವಲ್ಲಿ ಇಳಿಸಿ ಬರ್ತಾನ. ಹ್ಞೂ ರೀ ಮಾವರ, ಬರ್ತೀನಿ ಮಲ್ಲವ್ವ.
ತಿರ್ಕಣ್ಣ, ಹೋಗಿ ಬರ್ತೀಯಾ? ಅಯ್ಯೋ, ಹಿಂಗ ಒಮ್ಮಿಂದ ಒಮ್ಮಿಕ್ಲೆ ಹೆಂಗ್ ಹೋಗ್ತೀರಿ ನೀವ?
ಇನ್ ಹೆಂಗ್ರಿ, ನನ್ನ ಕಾಲನ್ನ ನಾ ಹೊಕ್ಕೇನ್ರಿ.
ಅಲ್ರಿ, ನಾ ಏನ ನನ್ನ ಕಾಲಿಲೆ ಹೋಗ್ತೀರ ಅಂತ ಹೇಳಿದ್ನ್ಯಾ? ಅಂದ್ರ ನಮ್ಮ ಮಂದಾಕಿನಿ ಬೀಗ್ತನ ಆಗಿಂದ ನೀವು ನಮಗ ಬೀಗ್ರಾಕ್ತೀರಿ.
ಬರೇ ಬೀಗ್ರಾಕೇವನ್ರಿ, ನೀವು ಮನಸ್ಸು ಮಾಡಿದ್ರ ಇನ್ನೂ ಏನೇನ ಆಗ್ಬಹುದು.
ಹ್ಮ್ ಈಕಿಗಂತೂ ನನ್ನ ಹೆಸರು ನಡ ಕೇಳಿಲಿಕ್ಕ ಸಮಾಧಾನನ ಆಗುದಿಲ್ಲ. ಅಣ್ಣ, ಬೀಗ್ರಾದವ್ರನ್ನ ಹಿಂಗ ಹಬ್ಬದ ಊಟ ಮಾಡ್ಲಾರ್ದ ಕಳಿಸಿದ್ರ ಜನ ಏನಂತಾರ ನೋಡು. ಗೌಡ್ರ ಮನೆಗೆ ಗೌಡ್ರ ಹೆಂಡತಿ ಅಣ್ಣ ಬಂದಿದ್ನಂತ, ಒಂದಿಟ್ಟು ಚಂದಗೆ ಹಬ್ಬದ ಅಡ್ಗೆ ಮಾಡಿ ಉಣಿಸ್ ಕಳ್ಸಿಲ್ಲ ಅಂತೇಳಿ ನಾಲ್ಕು ಮಂದಿ ಆಡ್ಕೊಂತಾರಣ್ಣ.
ಗಿರ್ಜಾ, ನಾನು ಅದನ್ನ ಹೇಳಿದೆ, ಇವತ್ತಿದ್ದು ಊಟ ಮಾಡ್ಕೊಂಡು ಬೆಳಿಗ್ಗೆ ಹೋಗು ಅಂತ. ಆದ್ರ ತಿರ್ಕಪ್ಪ ಏನ್ ಹೇಳಿದ್ರು ನನ್ನ ಮಾತು ಕೇಳವಲ್ಲ.
ಅಣ್ಣ, ಒಂದ್ ದಿನಕ್ಕ ಏನು ಭೂಕಂಪ ಆಗೋದಿಲ್ಲ. ಬೇಕಂದ್ರ ಬೆಳಿಗ್ಗೆ ಜಲ್ದಿ ಎದ್ದು ಅವ್ರ ಊರಿಗೆ ಅವ್ರು ಹೋಗ್ಲಿ, ಯಾರ್ ಬೇಡ ಅಂತಾರ? ಇವತ್ ಮಾತ್ರ ನಮ್ಮ ಮನ್ಯಾಗಿದ್ದು ಹಬ್ಬದ ಊಟ ಮಾಡಿ ಹೋಗ್ಲಿ ಅಂತ ನನ್ನ ಆಸೆ.
ಗಿರ್ಜಾ ಅವ್ರ, ನಿಮ್ಮ ಆಸೆನ ನನ್ನ ಆಸೆ ರೀ. ನಾ ಇವತ್ತ ಇಲ್ಲೇ ಇದ್ದು ನಿಮ್ಮ ಕೈಯಾರೆ ಮಾಡೋ ಹಬ್ಬದ ಊಟ ಮಾಡಿ ನಮ್ಮೂರಿಗೆ ನಾನು ಹೋಗೋದು. ಇಂಥ ಅವಕಾಶ ಜೀವನದಾಗ ಒಮ್ಮೆ ಸಿಗ್ತತಿ, ಅದನ್ನ ಮಾತ್ರ ತಪ್ಪಿಸ್ಕೊಳ್ಳೋ ಮಗನ ಅಲ್ಲ.
ವೈನಿ, ವೀರನ್ಗೌಡನ ವಿಷಯ ತಿರ್ಕಪ್ಪ ಅವ್ರಿಗೆ ಕೇಳಿ ತಿಳ್ಕೊಬೇಕು ನಾವ. ಅದಕ್ಕ ಹೆಂಗಾರ ಮಾಡಿ ಅವ್ರನ್ನ ಇವತ್ತ ಇಲ್ಲಿ ಉಳಿಸ್ಕೋರಿ. ಹ್ಞೂ ಗಿರ್ಜಾ, ನಾನು ಅವಾಗಿಂದ ತಿರ್ಕಪ್ಪ ಅಣ್ಣಗ ಅದನ್ನ ಹೇಳಾಕುಂತೇನಿ, ಆದ್ರ ಅವಂದು ಒಂದ ಪಟ್ಟ ಹೊಕ್ಕೇನಿ ಹೊಕ್ಕೇನಿ.
ಹ್ಮ್ ಒಮ್ಮೆಕ್ಲೆ ಹ್ಞೂ ಅಂದು ಉಳ್ಕೊಂಡ್ ಬಿಟ್ನಿ ಅಂದ್ರ ಬೀಗರ್ ಮನ್ಯಾಗ ನನಗ ಮರ್ಯಾದಿ ಕಡಿಮೆ ಆಕ್ಕೇತಿ. ತಡಿ, ಒಂದಿಟ್ ಹೊತ್ತು ಒಲ್ಲೆ ಒಲ್ಲೆ ಅಂತನಿ, ಅವ್ರು ಇರು ಇರು ಅಂತಾರ. ಮಾವಾರ, ನೀವೆಲ್ಲಾರು ಹೇಳೋದ್ ನೋಡಿದ್ರ ನನಗೂ ಏನೋ ಇಲ್ಲೇ ಇರಬೇಕು ಅಂತ ಅನಸಾಕತೈತ್ರಿ. ಆದ್ರ ನಾಳೆ ಬಿತ್ತಾಕ ಆಳು ಹೋಳು ಎಲ್ಲಾ ಮಾಡಿ ತಯಾರಿ ಇಟ್ಟು ಬಂದೇನಿ. ನಾನ ಹೋಗ್ಲಿಕ್ರ ಕೆಲಸ ಎಲ್ಲಾ ಕೆಟ್ಟ ಹೋಗ್ತತ್ರಿ ಮಾವಾರ.
ಅಣ್ಣ, ಒಂದ್ ರಾತ್ರಿಗೆ ಏನಾಕೇತಿ? ಹ್ಞೂನ್ರಿ ಮಾವಾರ, ಒಂದ್ ರಾತ್ರಿಗೆ ಏನು ಭೂಕಂಪ ಆಗುದಿಲ್ಲ.
ಅಲ್ಲ, ನೀವ್ ಹೇಳೋದೇನೋ ಸರಿ ಐತಿ, ಆದ್ರ
ನೋಡ್ರಿ, ನೀವು ನಮ್ಮ ಮನ್ಯಾಗ ಇವತ್ತ ಇರ್ಲಿಕ್ಕ ನನ್ನ ಮೇಲೆ ಆಣಿ.
ಹ್ಮ್ ನಮ್ಮ ಕೆಲಸ ಸಾಧಿಸ್ಕೊಳಕ ಈ ಗಿರ್ಜಾನ ಮುಂದೆ ನಿಂತ ನಮಗ ದಾರಿ ಮಾಡಿ ಕೊಡಾಕುಂತಾಳ.
ಗಿರ್ಜಾ ಅವ್ರ ಅಣಿ ಗಿಣಿ ಇವೆಲ್ಲ ಯಾಕೆ ಮಾಡಿದ್ರಿ?
ತಿರ್ಕಪ್ಪ, ಇಲ್ಲಿವರೆಗೂ ನಮ್ ಗಿರ್ಜಾ ಯಾರ್ಗಿ ಇಷ್ಟು ಬಲವಂತದಿಂದ ಇರ್ರಿ ಇರ್ರಿ ಅಂತ ಮನ್ಯಾಗ ಇರಿಸ್ಕೊಂಡಿದ್ದು ಉದಾಹರಣೆನ ಇಲ್ಲ. ಯಾಕಂತ ಗೊತ್ತಿಲ್ಲ. ನಿನಗ ಅಕ್ಕಿ ಮೇಲೆ ಅಣಿ ಮಾಡಿ ಇರು ಅಂತ ಹೇಳಾಳ. ಅಕ್ಕಿ ಮಾತ್ ಮಿಕ್ಕಿ ಹೋಗಬೇಡಪ್ಪ, ಇವತ್ತೊಂದಿನ ಇದ್ದು ನಾಳೆ ಮುಂಜಾನೆ ಎದ್ದು ಹೋಗುವಂತಿ. ಒಂದ್ ವೇಳೆ ಅಂತೂ ಮಿಕ್ಕಿ ಹೋದ್ರ ನಮ್ ಗಿರ್ಜಾನ್ ಮನ್ಸಿಗಂತೂ ಬಹಳ ನೋವಾಕೇತೆ ತಿರ್ಕಪ್ಪ. ಈಕಿ ಹೇಳೋದ್ ನೋಡಿದ್ರ ಏನ ವ್ಯಂಗವಾಗಿ ನುಡ್ಯಾ ಕುಂತಾಳ ಅಂತ ನನಗ ಅನ್ಸಾ ಕುಂತತಿ. ಆದ್ರ ನನ್ನ ಸಂಕಟ ನನಗ ವೀರನಗೌಡ ಜೀವಂತ ಅದಾನೋ ಇಲ್ಲೋ, ಊರಿಗೆ ಹೋಗಿ ಮುಟ್ಟ್ಯಾನೋ ಇಲ್ಲೋ ಅನ್ನೋದು ತಿಳ್ಕೊಳ್ಳೋದು ಬಹಳ ಮುಖ್ಯವಾಗಿ ಐತಿ. ಅದಕ್ಕ ತಿರ್ಕ ಅವ್ರಿಗೆ ಇಲ್ಲಿ ಇರ್ರಿ ಅಂತ ಬಲವಂತ ಮಾಡಾಕುಂತೇನಿ.
ತಿರ್ಕಪ್ಪ, ಒಂದ್ ದಿನಕ್ಕ ಏನೂ ಆಗುದಿಲ್ಲ. ಅದ್ರಾಗ ನಮ್ ಗಿರ್ಜಾ ಬೇರೆ ಅಣಿ ಹಾಕ್ಯಾಳ, ನೀ ಮಾತ್ರ ಇಲ್ಲಿಂದ ಇವತ್ತ ಹೋಗು ಹಂಗಿಲ್ಲ. ಎಲ್ಲಾರು ಹೋಗಿ ಹಬ್ಬದ ಅಡ್ಗಿ ಮಾಡ್ರಿ. ತಿರ್ಕಪ್ಪ ಇವತ್ತಿದ್ದು ಉಂಡು ನಾಳೆ ಬೆಳಿಗ್ಗೆ ಎದ್ದು ಹೊಕ್ಕನ.
ವೈನಿ ನಡೀರಿ, ಬಡ ಬಡ ಅಡಿಗೆಗೆ ತಯಾರಿ ಮಾಡೋಣ. ಎಲ್ಲಾರ್ದು ಊಟ ಆಗಿ ಮಲ್ಕೊಳಕ್ ಹೋಗಿಂದ ನಾನು ನೀವು ಇಬ್ರು ಕೂಡಿ ಇವ್ರ ಕಡೆ ವೀರನಗೌಡನ ವಿಷಯನ ಕೇಳಿ ತಿಳ್ಕೊಳ್ಳೋಣ. ಸರಿ ಗಿರ್ಜಾ, ಬಾ.
ತಿರ್ಕ ನಡಿ, ಅಡಿಗೆಯಾಗಿಂದ ಊಟಕ್ಕೆ ಕರೀತಾರ, ಹೊರಗ ಗಾಳಿಗೆ ಸ್ವಲ್ಪ ಹೋಗಿ ಬರುನಂತ. ಹ್ಞೂನ್ರಿ ಮಾವರ.
ಮಂದಾಕಿನಿ ಯವ್ವ, ಎಲ್ಲ ನಾವ್ ಅನ್ಕೊಂಡಂಗ ನಡ್ಯಾಕ್ ಕುಂತತಿ. ಹೌದ್ ಬೇ, ನನಗಿದನ್ನೆಲ್ಲ ನೋಡಿದ್ರ ನಂಬಿಕೆನ ಆಗ್ವಲ್ದ. ನಂಬಕ್ಕಾಗ್ಲಿಕ್ರು ಇದ ನಿಜ. ಮಂದಾಕಿನಿ, ಇವತ್ ರಾತ್ರಿ ನಾವ್ ಅನ್ಕೊಂಡಿದ್ದನ್ನ ಸರಿಯಾಗಿ ಮಾಡ್ಬೇಕ. ಯವ್ವ, ನಾವ್ ಅನ್ಕೊಂಡಿದ್ದ ಆತು ಅಂತ ತಿಳ್ಕೊ. ಇವ್ರು ಅಡಿಗೆ ಮಾಡ್ಲಿ, ಇವ್ರು ಊಟ ಮಾಡ್ಲಿ, ಆಮೇಲೆ ಇವ್ರಿಗೆಲ್ಲರಿಗೂ ತೋರಿಸ್ತೇನೆ, ಮಹಾಯುದ್ಧ ತೋರಿಸ್ತೇನೆ. ವೀಕ್ಷಕರ, ಮುಂದಿನ ಸಂಚಿಕೆ ಒಳಗ ತಾಯಿ ಮಗಳ ಕುತಂತ್ರ ಏನು ಅಂತ ನೋಡೋಣ. ವೀಕ್ಷಕರ, ಕೈ ಮುಗಿತೇನ್ರಿ, ವಿಡಿಯೋಕ ಒಂದ್ ಲೈಕ್ ಮಾಡ್ರಿ. ವಿಡಿಯೋ ಇಷ್ಟ ಆಗಿದ್ರೆ ನಿಮ್ಮ ಗೆಳೆಯ ಗೆಳತಿ ಬಂಧು ಬಾಂಧವರಿಗೆ ಕೂಡ ಶೇರ್ ಮಾಡ್ರಿ. ಹೊಸದಾಗಿ ನೋಡ್ತಾ ಇರುವಂತ ನನ್ನೆಲ್ಲ ಪ್ರೀತಿಯ ವೀಕ್ಷಕರೇ, ನಮ್ಮ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಈ ಕತಿ ಇನ್ನೂ ಚೆನ್ನಾಗಿ ಮೂಡಿ ಬರ್ಬೇಕಂದ್ರ ಸ್ನೇಹಿತರೆ, ದಯಮಾಡಿ ವಿಡಿಯೋ ನೋಡಿಂದ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ನಿಮ್ ಕಮೆಂಟ್ಗೋಸ್ಕರ ನಾನು ಕಾಯ್ತಿರ್ತೇನೆ ಸ್ನೇಹಿತರೆ, ಮರೀದಂಗ ಕಮೆಂಟ್ ಮಾಡ್ರಿ.